ಇವತ್ತಾದ್ರೂ ಒಳ್ಳೇದು ಮಾತಾಡಿ. ಇಷ್ಟು ದಿನ ಮಾತಾಡಿದಿರಲ್ಲ ಗೊತ್ತಿಲ್ಲ, ಇವತ್ತಾದ್ರೂ ಮಾತಾಡಿ. ಈ ವ್ಲಾಗಲ್ಲಿ ಏನು ಅಂದರೆ, ನೀವು ಆಲ್ರೆಡಿ ಕಾವ್ಯ ಬರ್ಡೇ ಇದೆಲ್ಲ ನೋಡಿದ್ರಿ.
ಬೇವು ಅಂತಂದರೆ ಕಹಿ, ಬೆಲ್ಲ ಅಂದರೆ ಸಿಹಿ. ಸೊ ಬೋತ್ ಲೈಫಲ್ಲಿ ಬ್ಯಾಲೆನ್ಸ್ ಆಗಲಿ, ಸ್ವೀಟ್ ಆ್ಯಂಡ್ ಬೆಟರ್ ಮೆಮೊರೀಸ್ ಅಂದ್ಬಿಟ್ಟು ಈ ಉಗಾದಿನ ನ್ಯೂ ಇಯರ್ ಅಂತ ಹಿಂದೂ ಸೆಲೆಬ್ರೇಟ್ ಮಾಡ್ತಾರೆ ಟುಗೆದರ್.
ಬೇವು ಬೆಲ್ಲ ತಿಂತಾರೆ.
ಸೊ ನಾನು ಅಕ್ಷತಾ ಮನೆಗೆ ಬಂದೆ ಅವಳನ್ನ ಕರ್ಕೊಂಡು ಹೋಗೋಕ್ಕೆ. ಸೊ ಎಲ್ಲರಿಗೂ ಉಗಾದಿ ಹಬ್ಬದ ಶುಭಾಶಯಗಳು. ಅಕ್ಷತಾ ಮೇಡಮ್ ಅವ್ರು ರೆಡಿ ಆಗಿಬಿಟ್ಟು ಇಷ್ಟೊತ್ತಾಗಿದೆ. ಇವಾಗಲೇ 12 o'clock ಆಯಿತು. ನಾವು ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆ 1 o'clock ಆಗುತ್ತೆ ಏನೋ ಗೊತ್ತಿಲ್ಲ.
ಇವಾಗ ಏನು ಹೋಗ್ತಾ ಇರೋದು ಇವ್ರು ಸುಮ್ಮನೆ ಬ್ಲೂ ಬಿಡ್ತಾರೆ.
ಸೊ ಎಲ್ಲರಿಗೂ ಹ್ಯಾಪಿ ಉಗಾದಿ. ಆ್ಯಂಡ್ ಇವತ್ತು ಹೊಸ ವರ್ಷ 2024ದು. ಸೊ ಎಲ್ಲರ ಮನೆಯಲ್ಲಿ ಏನೇನು ಸ್ವೀಟ್ಸ್ ಮಾಡಿದ್ದೀರಾ? ನಮ್ಮ ಮನೆಯಲ್ಲಿ ಒಬ್ಬಟ್ಟು ಮಾಡಿದ್ದೀರಿ ಆ್ಯಂಡ್ ಪಲಾವ್ ಮಾಡಿದ್ದೀರಿ. ನಿಮ್ಮ ಮನೇಲಿ?
ನಮ್ಮ ಮನೆಯಲ್ಲಿ ಪಾಯಸ, ಪಲಾವ್,
ಓಕೆ, ಯೂಶ್ವಲಾಗಿ ಎಲ್ಲರ ಮನೆಯಲ್ಲೂ ಅದೇ ಮಾಡ್ತಾರೆ, ಒಬ್ಬಟ್ಟು.
ಒಬ್ಬಟ್ಟು ಜಾಸ್ತಿ.
ಯಾ, because of Ugadi ಅಂತ ಅಂದ್ಬಿಟ್ಟು. So bye.
See you later, bye.
ದೇವಸ್ಥಾನದಿಂದ ಮುಗಿಸ್ಕೊಂಡು ಹಿಂಗೆ ಕಾವ್ಯ ಮನೆಗೆ ಬಂದ್ವಿ. ಸೊ ಇವತ್ತು ಕಾವ್ಯ ಬರ್ಡೇ, ಡಬಲ್ ಧಮಕ್ಕ ಕಾವ್ಯಾಗೆ. ಇವತ್ತು ಯುಗಾದಿ ಹಬ್ಬ ಬೇರೆ, ಕಾವ್ಯ ಬರ್ಡೇ ಬೇರೆ. ಸೊ ಇವಳೇ ಬರ್ಡೇ ಗರ್ಲ್. ಎಲ್ಲರೂ ವಿಶ್ ಮಾಡಿಬಿಡಿ ಹ್ಯಾಪಿ ಬರ್ಡೇ ಅಂತ ಅಂತ.
Hi, thank you so much. So ಎಲ್ಲರಿಗೂ ಉಗಾದಿ ಹಬ್ಬದ ಶುಭಾಶಯಗಳು.
ಸೊ ಇದು ನಮಗೆ ಹೊಸ ವರ್ಷ ಅಲ್ವಾ, ಹೊಸ ವರ್ಷ. ಸೊ ಎಲ್ಲರೂ ಬೇವು ಬೆಲ್ಲ ತಿಂದು ಒಳ್ಳೇದು
So ಅನ್ನೋದು ಬಿಡ್ರಿ.
ಒಳ್ಳೆ ಮಾತಾಡಿ
ಮಾತಾಡಿ. ಇವತ್ತಾದ್ರೂ ಒಳ್ಳೇದು ಮಾತಾಡಿ. ಇಷ್ಟು ದಿನ ಮಾತಾಡಿದಿರಲ್ಲ ಗೊತ್ತಿಲ್ಲ, ಇವತ್ತಾದ್ರೂ ಮಾತಾಡಿ ಅಲ್ವಾ ಅಕ್ಷತಾ?
Happy birthday to you. Happy birthday to you. Happy birthday to you, Kavya. Happy birthday to you.
So ಇವಾಗ ಏನು ಅಂದರೆ, ನಂದು ಅಕ್ಷತಾದು ಕಾವ್ಯದ ಹೆಂಗೆ ನಾವು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಯಿತು, ಎಷ್ಟೋ ಮೋರ್ ದೆನ್ ಒಂದು 5 to 6 ಅವರಿಂದ ಜಾಸ್ತಿ ಇಯರ್ಸೇ ಗ್ಯಾಪ್ ಆಗಿದೆ. ಯಾವಾಗ ನಾವು PU ಬಂದಮೇಲೇನು ಫ್ರೆಂಡ್ ಆಗಿದ್ದು. ಈ ಪಕ್ಕದ ರೋಡಲ್ಲಿ ಇಟ್ಕೊಂಡಿದ್ದೇ ನಾವಿಬ್ಬರು ಮಾತಾಡ್ತಾ ಇದ್ದಿದ್ದಿಲ್ಲ. 2012 ಸ್ಟಾರ್ಟ್ ಆಯಿತು ನಮ್ಮ ಫ್ರೆಂಡ್ಶಿಪ್ಪು. I mean third ಸ್ಟ್ಯಾಂಡರ್ಡಿದ್ರಿ.
ಅವ್ರದ್ದು 2012, ನಮ್ಮದು 2006ಇಂದ ಅಲ್ವಾ?
6ಇಂದ ಅಷ್ಟಕ್ಕಿಷ್ಟಕ್ಕೆ ಮಾತಾಡ್ತಾನೇ ಇದ್ದಿದ್ದು ಜನ.
2006ಇಂದ.
ಆಮೇಲೆ ನಾವು 2022 ಅಲ್ಲಿ ಮತ್ತೆ ರೀಜಾಯ್ನ್ ಆದ್ರಿ ಮೂರು ಜನನೂ.
ಅಂತ ಬಂದು ಇಲ್ಲಿ ಶಿಫ್ಟ್ ಆಗಿದ್ದು.
ಹಾಂ,
ಸೊ ಅದಕ್ಕೆ ಮೂರು ಜನನೂ ಮತ್ತೆ ಫ್ರೆಂಡ್ ಆದ್ರಿ ಆಫ್ಟರ್ ಎ ಲಾಂಗ್ ಗ್ಯಾಪ್ ಆದಮೇಲೆ, ಆಫ್ಟರ್ ಏಜಸ್.
ಗ್ಯಾಪ್.
ಸೊ ಮತ್ತೆ ಇನ್ನೇನು, ಮತ್ತೆ ನೆಕ್ಸ್ಟು ಇನ್ನು ಮೂರು ಜನನೂ ನಾವೆಲ್ಲೆಲ್ಲಿ ಹೋಗ್ತೀರೋ ಗೊತ್ತಿಲ್ಲ. ನಾನು ಕಾವ್ಯ ಇಲ್ಲೇ ಇರ್ತೀರಿ, ಇವಳು ಅದೆಲ್ಲಿ ಶಿಫ್ಟ್ ಆಗ್ತಾಳೋ ನನಗೆ ಗೊತ್ತಿಲ್ಲ.
ನಾನು ಇಲ್ಲೇ ಇರ್ತೀನಿ, ನಾನು ಎಲ್ಲಿಗೆ ಹೋಗಲ್ಲ.
ನಂದು ಮನೆ ಕಟ್ತಾ ಇದ್ದಾಳೆ, ಸೊ ಒಂದು ಬಿಲ್ಡಿಂಗು ಅಕ್ಷಕ್ಕೆ ಕೊಡ್ತಾಳೆ.
ಸೊ ನಾನು ಅಲ್ಲಿ ಶಿಫ್ಟ್ ಆಗಿಬಿಟ್ರೆ ಪರ್ಮನೆಂಟ್ ಇಲ್ಲೇ ಸೆಟಲು.
ಸೊ
ಅಷ್ಟೇ.
ಡಿಪೆಂಡ್ಸ್ ಆನ್
ಸೊ ಇವತ್ತು ಆ್ಯಕ್ಚುಲಿ ಕಾವ್ಯಕ್ಕೆ ಡಬಲ್ ಧಮಾಕ, ಯುಗಾದಿ ಹಬ್ಬ ಮತ್ತು ಬರ್ಡೇ.
ದೂರಿಂದ ಮೋರ್ ಸ್ಪೆಷಲ್ ಆಗಿತ್ತು birthday. So thanks for coming and making my day.
Welcome.
So ನಂದು ಉಗಾದಿಗೆ ಏನು ಸ್ಪೆಷಲು, ಏನಕ್ಕೆ ಬೇವು ಬೆಲ್ಲ ತಿಂತಾರೆ ಅಂತ ಕೇಳ್ತಾ ಇದ್ದಾಳೆ. ಸೊ ಲೈಫ್ಲಿ ಬರೀ ಸ್ವೀಟ್ ಮೆಮೊರೀಸ್ ಇದ್ದರೆ ಚೆನ್ನಾಗಿರಲ್ಲ.
ನಾನು
ಸೊ ಬೇವು ಅಂತಂದರೆ ಕಹಿ, ಬೆಲ್ಲ ಅಂದರೆ ಸಿಹಿ. ಸೊ ಬೋತ್ ಲೈಫಲ್ಲಿ ಬ್ಯಾಲೆನ್ಸ್ ಆಗಲಿ, ಸ್ವೀಟ್ ಆ್ಯಂಡ್ ಬೆಟರ್ ಮೆಮೊರೀಸ್ ಅಂದ್ಬಿಟ್ಟು ಈ ಉಗಾದಿನ ನ್ಯೂ ಇಯರ್ ಅಂತ ಹಿಂದೂ ಸೆಲೆಬ್ರೇಟ್ ಮಾಡ್ತಾರೆ ಟುಗೆದರ್.
ಬೇವು ಬೆಲ್ಲ ತಿಂತಾರೆ.
ಸೊ ಇವತ್ತು actually ಎಲ್ಲರಿಗೂ new year.
So cheers to my new age ಮತ್ತು ನ್ಯೂ ಫೆಸ್ಟಿವಲ್.
ಸೊ ನೀನೇನೇನು ಅಂದ್ಕೊಂಡಿದ್ದೆ, ನಿನ್ನ ಡ್ರೀಮ್ಸ್ ಎಲ್ಲ ಸಕ್ಸಸ್ ಆಗಲಿ, ಇನ್ನು ಹೈ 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 ಗ್ರೋ ಆಗು. ಸೊ ನಮ್ಮಿಬ್ರು ವಿಶಸ್, ನಂದು ಅಕ್ಷತಾ ವಿಶಸ್ ಸದಾಕಾಲ ನಮ್ಮ ಮೇಲೆ ಇರುತ್ತೆ. ಆ್ಯಂಡ್ ಸೊ Akshata, what's your opinion?
ಈ ಫ್ರೆಂಡ್ಶಿಪ್ ಯಾವಾಗಲೂ ಹಿಂಗೆ ಇರಲಿ.
ಯಾ, ಇನ್ನೊಬ್ಳು ಮಿಸ್ಸಿಂಗು, ಇನ್ನು ಇಬ್ಬರು ಮಿಸ್ಸಿಂಗು, ಮೋನಿಕಾ, ವರ್ಷಿಣಿ ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ, ಬರೋಕ್ಕಾಗ್ತಾ ಇಲ್ಲ.
ನಮ್ಮ ಫ್ರೆಂಡ್ಶಿಪ್ ಮೇಲೆ ಯಾವುದೇ ಕೆಟ್ಟ ಕಣ್ಣು ಬೀಳ್ದಿರ ಇರಲಿ.
ಸೊ ಅದಕ್ಕೆ ನಾವಿಬ್ಬರು ಬಂದ್ವಿ.
ಏನು ಮಾಡೋದು, ಎಲ್ಲ ಕಾಲೇಜ್ ಬಂದಮೇಲೆಲ್ಲ ಒಬ್ರೊಬ್ಬರು ಒಂದೊಂದು ದಿಕ್ಕು ಹೋಗ್ಬಿಟ್ಟಿದ್ದೀವಿ. ಇವಾಗ will create best memories.
Guys, like, subscribe and comment. Thank you.
Thanks for watching, bye.
Bye.